BBMPNEWS ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಬಿಜೆಪಿ ಸರ್ಕಾರ ನೀವು ಇದ್ರಲ್ಲ, ಯಾವತ್ತಾದ್ರೂ ಬಡ ಬ್ರಾಹ್ಮಣರ ಬಗ್ಗೆ, ದೇವಾಲಯದ ಅರ್ಚಕರ ಬಗ್ಗೆ, ಹಿಂದೂ ದೇವಾಲಯಗಳ ಬಗ್ಗೆ ಯಾವ್ದಾದ್ರು ಬಿಲ್ ತಂದ್ರ ಸರ್? ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರ ಬಗ್ಗೆ ನೀವು ಯಾವತ್ತಾದ್ರೂ ಮಾತಾಡ್ತಿದ್ದೀರಾ? ಹಿಂದೂ ಧರ್ಮದ ದೇವಾಲಯಗಳ ಬಗ್ಗೆ ಯಾವತ್ತಾದ್ರೂ ಮಾತಾಡ್ತಿದ್ದೀರಾ? ಅರವತ್ತಾರು ಸಾವಿರಕ್ಕೂ ಹೆಚ್ಚು ದೇವಾಲಯಗಳಿದೆ, ಆ ದೇವಾಲಯಗಳನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸೋದ್ರ ಬಗ್ಗೆ ಏನಾದ್ರೂ ಮಾತಾಡ್ತಿದ್ದೀರಾ? ಬಾಯಿ ತೆಗೆದ್ರೆ ಇಸ್ಲಾಂ ಧರ್ಮದನ ಬೈತೀರಾ? ನಾನು ಒಬ್ಬ ಹಿಂದೂ, ನಾನು ಗೌರವದಿಂದ ಹೇಳ್ತೀನಿ, ನಾನೊಬ್ಬ ಹಿಂದೂ. ನನ್ನ ಧರ್ಮದ ಬಗ್ಗೆ ನಿಮಗಿಂತ ಜಾಸ್ತಿ ನನಗೆ ಗೌರವ ಇದೆ. ನಾವು ನಂಬಿರುವ ಹಿಂದೂ ಧರ್ಮ ಅಂದ್ರೆ ನಮ್ಮ ಧರ್ಮವನ್ನು ಆರಾಧಿಸ್ತೀವಿ, ಬೇರೆ ಧರ್ಮಗಳನ್ನ ಗೌರವಿಸ್ತೀವಿ. ಇವತ್ತು ನೀವು ಬೇರೆ ಧರ್ಮಗಳನ್ನ ಬಾಯಿಗೆ ಬಂದಂಗೆ ಬೈತಿದ್ರೆ, ಅವರು ನಮ್ಮ ಧರ್ಮವನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರೆ, ನಾನು ಒಬ್ಬ ಹಿಂದೂ ಧರ್ಮದವನಾಗಿ ನಮಗೂ ನೋವಾಗುತ್ತೆ. ಈ ಬಿಜೆಪಿಯವರು ಎಲ್ಲರೂ ಐಡೆಂಟಿಟಿ ಕ್ರೈಸಿಸ್ಸು. ಯತ್ನಾಳ್ ಅವರು ಅಶೋಕಣ್ಣನ ಚೇರ್ ಮೇಲೆ ಕಣ್ಣಾಕಿದ್ರು, ಪಾಪ ಬಿಜೆಪಿ ಅವ್ರು ಅವ್ರ ಚೇರೇ ಕಿತ್ಕೊಂಡ್ಬಿಟ್ರು. ಈಗ ಯತ್ನಾಳ್ ಅವರು ಜೆ ಸಿ ಬಿ ತಗೊಂಡು ಉತ್ತರ ಪ್ರದೇಶಕ್ಕೆ ಹೋಗಕ್ಕೆ ರೆಡಿ ಆಗಿದ್ದಾರೆ. ಆರ್ ಅಶೋಕಣ್ಣ ಕಣ್ಣು ಮೇಲೆ ಸೈಲೆಂಟ್ ಆಗಿ ನಮ್ ಸುನೀಲ್ ಅಣ್ಣ ಕಣ್ಣು ಹಾಕಿದ್ದಾರೆ. ಸುನೀಲ್ ಅಣ್ಣ ಆರ್ ಅಶೋಕಣ್ಣನ ಚೇರ್ಗೆ ಬಂದು ಕುತ್ಕೊಂತಾರೆ. ವಿಜಯೇಂದ್ರಣ್ಣ ಚೇರಿಗೆ ಯಾರಿಗೂ ಗೊತ್ತಿಲ್ಲದೆ ಸೋಮಣ್ಣ ಆಲ್ರೆಡಿ ಚೆಕ್ಮೇಟ್ ಇಟ್ಟಿದ್ದಾರೆ. ಸೊ ವಿಜಯೇಂದ್ರಣ್ಣ ಚೇರು ಸೋಮಣ್ಣಗೆ, ಆರ್ ಅಶೋಕಣ್ಣನ ಚೇರು ಸುನೀಲ್ ಅಣ್ಣನಿಗೆ. ಅವಾಗ ಆರ್ ಅಶೋಕಣ್ಣ ಏನಾಗ್ತಾರೆ? ಅಬ್ಬಾ, ಮೊನ್ನೆ ಮದ್ದೂರಲ್ಲಿ ಅಶೋಕಣ್ಣ ಮಾತಾಡಿದ್ರು, ಎರಡು ವರ್ಷ ಆದ್ಮೇಲೆ ತೋರಿಸ್ತಾರಂತೆ. ದಯವಿಟ್ಟು ಬೇಡ ಅಶೋಕಣ್ಣ, ನಮ್ಗೆ ಯಾರಿಗೂ ನೋಡೋ ಆಸಕ್ತಿ ಅಂತೂ ಇಲ್ಲ. ಎರಡು ವರ್ಷ ಆದ್ಮೇಲೆ ಏನು ಅಂತ ತೋರಿಸ್ತೀವಿ ಅಂದಿದ್ದಾರೆ. ದಯವಿಟ್ಟು ಬೇಡ ಅಶೋಕಣ್ಣ, ನೀವು ತೋರಿಸಿದ್ರೆ ನೋಡೋ ಅಷ್ಟು ಪೇಷನ್ಸು ನಮ್ಗೆ ಯಾರಿಗೂ ಆಸಕ್ತಿ ಇಲ್ಲ ಅಂತ, ಏನ್ ತೋರ್ಸೋದ್ ಬೇಡ. ಮತ್ತೆ ಅಶೋಕಣ್ಣ ಎರಡು ವರ್ಷ ಆದ್ಮೇಲೆ ಹವಾನಂತೆ ಡೈಲಾಗ್ ಹೇಳಿದ್ದಾರೆ. ಗಾಳಿ ತೆಗೆದು ಬಿಡ್ತಾರೆ ಅಶೋಕಣ್ಣ, ಜನನೂ ಗಾಳಿ ತೆಗಿತಾರೆ, ನಿಮ್ಮ ಹೈಕಮಾಂಡೇ ಗಾಳಿ ತೆಗೆಯುತ್ತೆ. ಮೊನ್ನೆ ಬೆಂಗಳೂರಲ್ಲಿ ಕಾರ್ಯಕ್ರಮ ಆದ್ರೂ ಆಹ್ವಾನ ಮಾಡದೆ ಒಂದ್ಸಲ ಗಾಳಿ ತೆಗೆದ್ರಲ್ಲ ಅಶೋಕಣ್ಣ. ಮತ್ತೆ ನಾವ್ ಏನಕ್ಕೆ ನೀವು ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದ್ರೆ, ಆಹಾ ನಮ್ ಸಿ ಟಿ ರವಿ ಅಣ್ಣ ಅವ್ರು ಇದ್ದಾರೆ, ಪಾಪ ಅವರು ವಿಧಾನಸೌಧದಲ್ಲಿ ಇದ್ದಿದ್ರೆ ಅಶೋಕ್ ಅಣ್ಣನ ಚೇರ್ ಮೇಲೆ ಕುತ್ಕೋಬೇಕು ಅನ್ಕೊಂಡ್ರು ಆಗ್ಲಿಲ್ಲ. ಈಗ ಅವ್ರಿಗೆ ಏನು ಗೊತ್ತಾಗ್ತಾನೆ ಇಲ್ಲ, ಇನ್ ಹೆಂಗಪ್ಪ ಎರಡೂವರೆ ವರ್ಷ ಇರೋದು ಅಂತ ಏನೇನೋ ಮಾತಾಡ್ತಾರೆ. ಮತ್ತೆ ವಿಧಾನ ಪರಿಷತ್ತಲ್ಲಿ ಒಂದು ಎರಡು ಸುಂದರವಾದ ಕೋತಿಗಳು ಕೂತಿದ್ದಾವೆ. ಆ ಎರಡು ಸುಂದರವಾದ ಕೋತಿಗಳು ಕಳೆದ ಎರಡು ತಿಂಗಳಿಂದ ಸುಮ್ಮನೆ ಇದ್ದಾವೆ. ಆ ಒಂದು ಛಲವಾದಿ ನಾರಾಯಣ ಸ್ವಾಮಣ್ಣವರು, ಇನ್ನೊಂದು ಅವ್ರ ಸಾಥಿ ಆರಡಿ ಕಟೌಟ್ ಒಬ್ರು ಇದ್ದಾರೆ, ತುಂಬಾ ಕುಳ್ಳಕ್ಕೆ, ಅವರೊಬ್ರು ಇದ್ದಾರೆ, ಬಹಳ ಚೆನ್ನಾಗಿ ಹೆಣ್ಮಕ್ಳಿಗೆ ಬಹಳ ಗೌರವ ಕೊಡ್ತಾರಲ್ಲ, ನಮ್ಮ ಚೀಫ್ ಸೆಕ್ರೆಟರಿಗೆ ಎಲ್ರಿಗೂ ತುಂಬಾ ಗೌರವ ಕೊಟ್ಟು ಮಾತಾಡ್ತಾರಲ್ಲ ಅವರಿಬ್ರು. ಮೋಸ್ಟ್ಲಿ ಅದು ಜನ ಅರ್ಥ ಮಾಡ್ಕೊಂತಾರೆ, ಕಾಮೆಂಟ್ ಸೆಕ್ಷನ್ ಅಲ್ಲಿ ಓಡುತ್ತೆ ಅಂತ. ನಾನು ಬಿಜೆಪಿಯವ್ರಿಗೆ ಒಂದೇ ಹೇಳಕ್ ಇಷ್ಟಪಡ್ತೀನಿ, ನಾನು ಆರ್ ಅಶೋಕ್ ಅಣ್ಣನ, ಸಿ ಟಿ ರವಿ ಅಣ್ಣನ, ಯತ್ನಾಳ್ ಅವ್ರನ್ನ, ಮತ್ತೆ ನಮ್ಮ ವಿಜೇಂದ್ರ ಅಣ್ಣನ ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಡಿಸ್ಕಷನ್ಗೆ ಆಹ್ವಾನ ಮಾಡ್ತಿದ್ದೀನಿ. ಬನ್ನಿ, ಹಿಂದೂ ಧರ್ಮದ ಬಗ್ಗೆ ಮಾತಾಡೋಣ, ಅರ್ಚಕರ ಸಮಸ್ಯೆಗಳ ಬಗ್ಗೆ ಮಾತಾಡೋಣ, ಬಡ ಬ್ರಾಹ್ಮಣರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡೋಣ, ತಮ್ಮ ಜೀವನವೆಲ್ಲ ದೇವಾಲಯದ ಗರ್ಭಗುಡಿಯಲ್ಲೇ ದೇವರಿಗೋಸ್ಕರ ಡೆಡಿಕೇಟ್ ಮಾಡಿರ್ತಕ್ಕಂಥ ವ್ಯಕ್ತಿಯ ಆರೋಗ್ಯ ಬಗ್ಗೆ ಮಾತಾಡೋಣ, ಅವ್ರ ಇನ್ಶೂರೆನ್ಸ್ ಬಗ್ಗೆ ಮಾತಾಡೋಣ, ಅವರ ಮಕ್ಕಳ ಉನ್ನತ ಶಿಕ್ಷಣದ ಬಗ್ಗೆ ಮಾತಾಡೋಣ, ದೇವಾಲಯಗಳಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಲಕ್ಷಾಂತರ ಜನ ವ್ಯಕ್ತಿಗಳ ಭವಿಷ್ಯದ ಬಗ್ಗೆ ಮಾತಾಡೋಣ, ಮಠಗಳ ಬಗ್ಗೆ ಮಾತಾಡೋಣ, ಮಠದಲ್ಲಿ ಓದ್ತಿರೋ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡೋಣ. ನಾನು ಶ್ರೀ ಕ್ಷೇತ್ರ ಸಿದ್ಧಗಂಗೆ ಮಠದಲ್ಲಿ ಓದೋನ್ ಐದು ವರ್ಷ. ಬನ್ನಿ, ಕರ್ನಾಟಕದ ಮಠಗಳನ್ನ ಅಭಿವೃದ್ಧಿ ಮಾಡೋಣ. ಅಶೋಕಣ್ಣ ಬನ್ನಿ, ದೇವಾಲಯಗಳನ್ನ ಅಭಿವೃದ್ಧಿ ಮಾಡೋಣ, ಬನ್ನಿ ಬನ್ನಿ. ಯುನೆಸ್ಕೋನ ನಂದಿ ಟೆಂಪಲ್ನ, ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಹೆರಿಟೇಜ್ ಸೈಟ್ಗೆ ಸೇರಿಸಬೇಕು ಅಂತ ಪ್ರಯತ್ನ ಪಡ್ತಿದ್ವಿ. ಬನ್ನಿ, ನಿಮ್ಮ ಕೇಂದ್ರ ಸರ್ಕಾರವನ್ನ ಒಪ್ಪಿಸಿ. ಇಂಥದ್ರ ಬಗ್ಗೆ ಡಿಬೇಟ್ ಮಾಡೋದು ಬಿಟ್ಟು ಮದ್ದೂರ್ಗೆ ಹೋಗ್ತಾ ಇದ್ದಾರೆ. ಪಾಪ ಆರ್ ಅಶೋಕಣ್ಣನ ನಾಲ್ಕು ಜನನೇ ಅಲ್ಲಿ ಪಾಪ ಎತ್ಕೊಂಡು ಕುಣಿಸಕ್ ಪ್ರಯತ್ನ ಪಡ್ತಿದ್ರೆ ಆಗ್ತಾ ಇಲ್ಲ. ಇನ್ನು ಬಿಜೆಪಿ ಅವ್ರು ಹೆಂಗ್ ಹೊತ್ಕೊಂತಾರೆ? ವಿಜೇಂದ್ರಣ್ಣ ಅಲ್ಲಿ ಕಾಣಿಸಿ ಬಂದ್ಬಿಡ್ತಾ ಇದಾರೆ. ನನಗೇನೋ ಈ ಬಿಜೆಪಿ ಅವ್ರಿಗೆಲ್ಲ ಅಭದ್ರತೆ ಆಗಿದೆ. ಏನಾದ್ರೂ ಮಾತಾಡಿದ್ರೆ ಅಲ್ಲಿಂದ ನಾವೆರಡೂವರೆ ವರ್ಷ ಆದ್ಮೇಲೆ ಬಂದ್ಬಿಡ್ತೀವಿ, ತೋರಿಸ್ಬಿಡ್ತೀವಿ. ನನಗೆ ಬಹಳ ನಗು ಬರೋದೇ ಅದು. ಈ ವಯಸ್ಸಲ್ಲಿ ಅವ್ರು ಏನ್ ತೋರಿಸ್ತಾರೆ, ಅದ್ರ ಅವಶ್ಯಕತೆ ಯಾರಿಗಿದೆ ಅಂತ. ಎನಿಹೌ, ದಯವಿಟ್ಟು ಬಿಜೆಪಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ನಾನು ಆಹ್ವಾನಿಸ್ತಾ ಇರೋದು ನನ್ನ ರಾಜ್ಯದಲ್ಲಿರುವ ಅರವತ್ತಾರು ಸಾವಿರ ಹಿಂದೂ ದೇವಾಲಯಗಳ ಅಭಿವೃದ್ಧಿ ಬಗ್ಗೆ ಚರ್ಚೆ ಕರಿತಾ ಇದ್ದೀನಿ. ಅವ್ರಿಗೆ ಹಿಂದೂ ಧರ್ಮದ ಬಗ್ಗೆ ಪ್ರೀತಿ ಇದ್ರೆ ಚರ್ಚೆಗೆ ಬನ್ನಿ, ಕರ್ನಾಟಕ ನೋಡ್ಲಿ. ಐವತ್ತು ಸಾವಿರ ಅರ್ಚಕರು ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡೋಣ ಬನ್ನಿ, ನಿಮಗ್ ಕಾಳಜಿ ಇದ್ರೆ. ಮೂವತ್ಮೂರು ಸಾವಿರ ಮುಜರಾಯಿ ಟೆಂಪಲ್ಸ್ ಬಗ್ಗೆ ಮಾತಾಡೋಣ ಬನ್ನಿ. ನೀವು ಡಿಬೇಟ್ಗೆ ಬನ್ನಿ ಸರ್, ಬನ್ನಿ. ಹಿಂದೂ ಟೆಂಪಲ್ಸ್ ಬಗ್ಗೆ, ಅರ್ಚಕರ ಮಕ್ಕಳ ಭವಿಷ್ಯದ ಬಗ್ಗೆ ಡಿಬೇಟ್ ಮಾಡೋಣ. ನಾನು ಅವ್ರಿಗೋಸ್ಕರ ಗೌರ್ಮೆಂಟ್ ಇಂದ ಹೊಸ ಫಂಡ್ ತಗೊಂಡ್ಬರ್ತೀನಿ. ಅಶೋಕಣ್ಣ, ವಿಜೇಂದ್ರಣ್ಣ, ಸಿ ಟಿ ರವಿ ಅಣ್ಣ ಡಿಬೇಟ್ಗೆ ಬಂದ್ರೆ ನಾನು ದೇವಾಲಯಗಳ ಅಭಿವೃದ್ಧಿಗೆ ನನ್ನ ಸರ್ಕಾರದಿಂದ ಸ್ಪೆಷಲ್ ಫಂಡ್ ತರಿಸ್ತೀನಿ. ಈಗಾಗಲೇ ನಾವು ಬೇಜಾನ್ ಕೊಟ್ಟಿದ್ದೀವಿ.